Sir, ನಮ್ದು ಇನ್ಸ್ಟಾಗ್ರಾಮಲ್ಲಿ ರಿಯಲ್ ಬೆಂಗಳೂರು ಅಂತ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಇದೆ.
ಹೌದು,
ಸರ್, ನಿಮ್ಮ ಹೆಸರು, ಯಾವ ಊರು,
ಸ್ವಾಮಿಗೌಡ ಅಂತ, ಗೋಪನಹಳ್ಳಿ, ಹೊಳೆನರಸೀಪುರ ತಾಲೂಕು. ನಾವು ನಾವು ರೈತರ ಕೆಲಸ, ರೈತರ ಅನುಭವದಲ್ಲಿ ಮಾಡ್ತಾಯಿದ್ದೀವಿ.
ಏನು ಕೆಲಸ ಮಾಡೋದು? ಹಾಂ ಹಾಂ
ನಾವು ಇಲ್ಲಿ ಧರ್ಮಸ್ಥಳಕ್ಕೆ ಬರಬೇಕು ಅಂದರೆ ನಮ್ಮ ಅಕ್ಕಂದ, ನಾವು ಹಾಸನದಲ್ಲಿ ನಮ್ಮ ಅಕ್ಕ ಇದ್ದಾರೆ.
ಹಾಂ ಹಾಂ
ಅವರು ವರ್ಷ ವರ್ಷ ಹೋಗ್ತಾ ಇದ್ದಾರೆ. ಒಮ್ಮ ಇದು ಕಾರಣ ವರ್ಷ ಪ್ರತಿ ಸಲ ಹೇಳೋರು, ನಾವು ಆ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಬತ್ತೀಯೋ ಬತ್ತೀಯೋ ಅಂತ ಕೇಳ್ತಾಯಿದ್ರು.
ಹಾಂ.
ಆದರೆ ನಮಗೆ ಅಷ್ಟು ಏನೋ ಅಯ್ಯೋ ಅಂದ್ಕೊಂಡು ಹಿಂಗೆ ನಮ್ಮಿಂದ ದನ ಕುರಿ ಆಡು ಅಂತ ಇದ್ದು, ಈಗ ಅಂದರೆ ನೋಡೋಣ ಅಂತ ಒಂದ್ಸರಿ ಬಂದು ನಮಗೆಲ್ಲ ತುಂಬ ಧರ್ಮಸ್ಥಳದ ಆಶೀರ್ವಾದದಿಂದ, ಮಂಜುನಾಥ ಆಶೀರ್ವಾದದಿಂದ ಒಳ್ಳೆದಾಗಿದೆ.
ಇವಾಗ ನೀವು ಪಾದಯಾತ್ರೆ ಮಾಡ್ತಿದ್ದೀರಲ್ಲ, ಎಷ್ಟನೇ ವರ್ಷದ ಪಾದಯಾತ್ರೆ?
ಹಾಂ, ನಮ್ಮದು ಇದಕ್ಕೆ ಎರಡನೇ ವರ್ಷ.
ಎರಡನೇ ವರ್ಷನಾ? ಸರಿ, ಇವಾಗ ನಿಮಗೆ ಇಲ್ಲಿ ಬರ್ತಿದ್ದೀರಲ್ವಾ, ಯಾವ ಥರ ಇದೆ ನಿಮ್ಮ ಎಕ್ಸ್ಪೀರಿಯನ್ಸು, ಹೆಂಗೆ ಅನಿಸುತ್ತೆ, ಏನಾದರೂ ಅನುಕೂಲಗಳು ಅನಾನುಕೂಲಗಳು ಹೆಂಗೆ ಅನಿಸುತ್ತೆ ನಿಮಗೆ?
ಹಾಂ, ಹೌದು. ಹಾಂ ಹಾಂ ಅಂದರೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಯಾವುದು ಹಾಸನದಿಂದ ಇಲ್ಲಿವರೆಗೆ ಬರೋವರೆಗೂ ಯಾವ ಚಿಂತೆನೂ ಇಲ್ಲ.
ಹಾಂ ಹಾಂ ಹಾಂ
ರೋಡೊಂದು ಟ್ರಾಫಿಕ್ ಒಂದು ಬಿಟ್ಟರೆ ಮತ್ತು ಅನ್ನ ಪ್ರತಿಯೊಬ್ಬರಿಗೂ ಒಂದಿನ ಅನ್ನ ಇಲ್ದಂಗೆ ಆ ಭಗವಂತನ ಸೇವೆನ ಅನ್ನ ಅಂತ
ಹಾಂ ಹ್ಞೂ ಎಷ್ಟೇ ಜನ ಬಂದ್ರೂ, ಎಷ್ಟೇ ಲಕ್ಷಾಂತರ ಜನ ಬಂದರೂ ಅನ್ನದಾನ ಮಾಡ್ತವ್ರೆ.
ಮಾಡ್ತಾರೆ.
ಹಾಂ, ಆ ದಾನಿಗಳ ಬಗ್ಗೆ ಹೇಳೋಕ್ಕೆ ಏನು ಇಷ್ಟಪಡ್ತೀರಾ?
ಆಮೇಲೆ ಕಾಫಿ, ಹಾಂ, ನಾವೊಂದು ಅವರಿಗೆ ನೂರೊಂದು ಸಲ್ಯೂಟ್ ಹೊಡಿಬೇಕು ಅನ್ನೋದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ
ಏಕೆಂದರೆ ಇಷ್ಟೊಂದು ಅನ್ನದಾನ ಮಾಡ್ತಾ ಇದ್ದಾರಲ್ಲ ಕಷ್ಟಪಟ್ಟು ಭಕ್ತಾದಿಗಳಿಗೆ, ಬಂದ ಜನಕ್ಕೆ ಇಷ್ಟೊಂದು ಮಾಡ್ತಾರಲ್ಲ, ಸೊ ಭಗವಂತ ಕೊಟ್ಟನಲ್ಲ, ಇದೇ ರೀತಿ ಕೊಡಲಿ ಅಂತ ನಾನು ಅವರಿಗೆ ನೂರೊಂದು ಸಲೂಟ್ ಹೊಡೆಯೋಕ್ಕೆ ನಾನು ತುಂಬ ಕೃತಜ್ಞತೆಯಿಂದ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಹಾಂ
ಬರುವಂಥ ಭಕ್ತಾದಿಗಳು ಯಾವುದೇ ಚಿಂತೆ, ಅನ್ನ ಒಂದಿನ ಕೊರತೆ ಇಲ್ದಂಗೆ ಬರ್ತಾಯಿದ್ದಾರೆ ಅವರು.
ಹ್ಞೂ ಹಾಂ
ಈ ನಾವು ಬಂದ್ವಲ್ಲಪ್ಪ, ನಾವು ಊರಲ್ಲಿ ಒಂದು ನಾಲ್ಕು ಜನಕ್ಕೆ ಮಾಡೋಕ್ಕೂ ನಮಗೆ ದೊಡ್ಡ ಸಮಸ್ಯೆ ಆಯ್ತವೆ.
ಹಾಂ
ಆದರೆ ಅಷ್ಟೊಂದು ಎಷ್ಟೇ ಜನ ಬಂದರೂ, ನಾವು ಲಕ್ಷಾಂತರ ಜನ ಬಂದರೂ, ಕಾಫ್ರಿಕಿನಲ್ಲಿ ಹೇಳ್ತಾಯಿದ್ರು, ಎಷ್ಟೇ ಜನ ಬಂದರೂ ಒಂದು ನೀರು ಕರಗ್ದಂಗೆ ಅವ್ರ ಅನ್ನ ಕೊಟ್ಟು ನಾವು ಕರಗಿಸ್ತೀವಿ, ನೀವು ಲೈನಲ್ಲಿ ನಿಲ್ಲೋರು ಎಷ್ಟೇ ನೀವು ಇನ್ನಷ್ಟಲ್ಲ ಇನ್ನಷ್ಟು ಜನ ಬನ್ನಿ, ನಾವು ನಿಮ್ಗೆ ಅನ್ನದಾನ ಮಾಡ್ತೀವಿ ಅಂತ ಅವ್ರು ಹೇಳ್ತಾಯಿದ್ರು.
ಲಕ್ಷಾಂತರ ಜನ. ಹಾಂ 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 ಹಾಂ
ಅದನ್ನು ನಾನು ಕೇಳಿ ನಮಗೆ ತುಂಬ ಖುಷಿ ಆಯಿತು. ಅದು ಅಷ್ಟೊಂದು ಅನ್ನದಾನ ಮಾಡ್ತಾಯಿದ್ದಾರಲ್ಲ, ಅವರಿಗೆ ಒಂದು ಸಲ್ಯೂಟ್ ಹೊಡೆಯೋಕ್ಕೆ ನಾವು ತುಂಬ ಇಷ್ಟಪಡ್ತೀನಿ.
ಹಾಂ ಹಾಂ
ಅಷ್ಟೊಂದು ಮಾಡ್ತಾರೆ ನಮ್ಮ ಭಕ್ತಾದಿಗಳಿಗೆ, ನಮ್ಮ ಬರುವಂಥ ಭಕ್ತಾದಿಗಳಿಗೆ ಮಾಡ್ತಾಯಿದ್ದಾರಲ್ಲ ಅನ್ನದಾನಿಗಳು, ಅವ್ರಿಗೆ ತುಂಬ ಗ್ರೇಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ.
ಬರುವಂಥ ದಾರಿಲೆಲ್ಲ ದಾರಿ
ದಾರಿ ಉದ್ದಕ್ಕೂ ಇವಾಗ ಹಣ್ಣಾಯ್ತು, ನೀರಾಯಿತು, ಪ್ರತಿಯೊಂದು ಕೊಡ್ತಿದ್ದಾರೆ ದಾನಿಗಳು.
ಹಾಂ ಹಾಂ
ಈಗ ಅವ್ರಿಗೇನೋ ಒಂದು ಒಳ್ಳೇದಾಗಿರುತ್ತೆ, ಅದರಿಂದ ಅವ್ರು ನಿಮಗೆ ಅವರು ಹಂಚುತ್ತಿದ್ದಾರೆ.
ಹಾಂ ಹೌದು ಹೌದು ಹೌದು
ಈಗ ಅವ್ರಿಗೊಂದು ಒಳ್ಳೇದಾಗಿದೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯಿಂದ ಅಂದ್ಕೊಂಡು ನಿಮಗೆ ಕೊಡ್ತಿದ್ದಾರೆ.
ಹೌದು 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 ಕೊಡ್ತಿದ್ದಾರೆ, ಕರೆಕ್ಟ್.
ಈಗ ಎಷ್ಟೋ ಜನ ಬೇಕು ಅಂತ ಈ ಒಂದ ಒಂದೊಂದು ಐಟಮ್ ಇಸ್ಕೊಳ್ಳೋಕ್ಕೆ ಎರಡೆರಡು ಇಸ್ಕೊತಾರೆ, ಊಟ ಹಾಕ್ತಿದ್ದಾರೆ, ಆಯಿತಾ?
ಹಾಂ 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 ಹೌದು, ಹ್ಞೂ, ಹೌದು ಹೌದು ಹೌದು
ಅದನ್ನು ಎಷ್ಟೋ ಜನ ವೇಸ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ. ಅಂದರೆ ಆ ನಮ್ಮ ಜನ ಭಕ್ತಾದಿಗಳು ಏನಿದ್ದಾರೆ ಅಂದರೆ, ಒಂದು ಇಸ್ಕೊಬಿಟ್ಟು ಅದನ್ನು ಸಂಪೂರ್ಣವಾಗಿ ಸ್ವೀಕರಿಸಿ ಅದನ್ನು ಮುಗಿದ ಮೇಲೆ ಇಸ್ಕೊಂಡ್ರೆ ಇನ್ನೊಬ್ರಿಗೆ ಇನ್ನೊಬ್ರಿಗೆಲ್ಲ ಇನ್ನೊಬ್ರಿಗೆ ಹೆಲ್ಪ್ ಆಯ್ತದೆ.
ಹಾಂ ಹಾಂ ಹಾಂ
ಆದರೆ ನಮ್ಮ ಜನಗಳು ಹಂಗೆ ತಿಳ್ಕೊಳ್ಳಲ್ಲ, ಇಸ್ಕೊಳ್ಳೋದು ಅದು ಬೇ ಎಲ್ಲಿ ಬೇಕಲ್ಲಿ ಎಸ್ದೊಯ್ತಾರೆ.
ಹಾಂ
ಆಮೇಲೆ ನಮ್ಮ ಬರ್ಬೇಕಾದ್ರೆ ಅಲ್ಲಲ್ಲೇ ಇದಿಟ್ಟಿದ್ದಾರೆ,
ಡಸ್ಟ್.
ಪಿನ್ಗಳು.
ಡಸ್ಟ್ಬಿನ್ಗಳ ಅಲ್ಲಿ ಹಾಕಲ್ಲ, ಬೇಕಾಬಿಟ್ಟಿ ಹೋಯ್ತಾ ಹೋಯ್ತಾ ದಾರಿಲಿ ಎಸ್ಕೊಂಡು ಹೋಗ್ತಾರೆ. ಅಲ್ಲಿ ಎಷ್ಟು ಗಲೀಜಾಯ್ತದೆ ಅಂದರೆ ಅವರಿಗೆ ಅಸಹ್ಯ ಆಯ್ತದೆ.
ಹ್ಮ್
ಆ ರೀತಿ ಮಾಡಬೇಡ ಅಂತ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಡಸ್ಟ್ಬಿನ್ಗೆ ಹಾಕಿದ್ರೆ ಎಷ್ಟು ಕ್ಲೀನಾಗಿರ್ತದೆ, ನಮಗೂ ಹೋಗೋಕ್ಕೆ ಸ್ವಚ್ಛವಾಗಿ ಕಾಣ್ತದೆ ಅನ್ನೋದು ತುಂಬ ನಮ್ಮ ಯಾರು ಭಕ್ತಾದಿಗಳು ಏನಿದ್ದಾರೋ ಅನ್ನದಾನಿಗಳು ಅಷ್ಟೊಂದು ಕೊಡ್ತಾರಲ್ಲ, ಅದನ್ನು ನಾವು ಸ್ವೀಕರಿಸ್ಕೊಂಡು ಲೈನಲ್ಲಿ ನಿಂತ್ಕೊಂಡು ನಿಧಾನವಾಗಿ ಅವರು ಹೇಳ್ತಾಯಿದ್ರು ಅಲ್ಲಿ, ನೀವು ಎಷ್ಟೇ ಜನ ಬಂದರೂ ನಾವು ಅನ್ನ ಕೊಡ್ತೀವಿ, ನಿಂತ್ಕೊಳ್ಳಿ, ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ತಗೊಳ್ಳಿ ಅಂದರೂ ಕೇಳಲ್ಲ, ಮೇಲೆ ಮೇಲೆ ಬಿದ್ದೋಗ್ತಾರೆ.
ಹ್ಮ್ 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 ಹ್ಮ್
ಅದು ತಪ್ಪು. ಆದಷ್ಟು ನಿಧಾನ ತಗೊಳ್ಳಿ, ನಿಮ್ಗೆ ಇನ್ನೂ ಒಂದು ಗಂಟೆ ಲೇಟ್ ಆಗಲಿ, ಭಗವಂತ ಸೇವೆ ಮಾಡ್ಬೋದು. ಎಷ್ಟೆಷ್ಟೋ ಜನ ನಡೀದಾರದವ್ರು ಭಗವಂತಕ್ಕೂ ಸೇರ್ತಾರೆ. ಆ ಮಂಜುನಾಥ ಸ್ವಾಮಿ ನಮಗೆ ಹೋದ ವರ್ಷ ಬಂದಿದೆ, ಆದಷ್ಟು ಒಂದು ಪರವಾಗಿಲ್ಲ, ಒಂದು ಒಳ್ಳೆ ಮನಸ್ಸು ಮನೆ ಮನೇಲಿ ಮನೆ ನೆಮ್ಮದಿ ಶಾಂತಿ ಸಿಗ್ತಾ ಇದೆ.
ಹ್ಮ್
ಇನ್ನೂ ನಾವು ಶಕ್ತಿ ಏನೈತೋ ಅಲ್ಲಿವರೆಗೆ ಸೇವೆ ಮಾಡೋಕ್ಕೆ ಋಣಿಯಾಗಿರ್ತೀನಿ.
ಹ್ಮ್ ಹ್ಮ್ ನೀವು ಎಷ್ಟು ವರ್ಷ ಇರ್ತೀರಾ, ನಿಮ್ಮ ನಿಮ್ಮಿಂದ ಎಷ್ಟು ವರ್ಷ ಆಗುತ್ತೆ ಅಲ್ಲಿ ತನಕ ನೀವು ಧರ್ಮಸ್ಥಳ ಪಾದಯಾತ್ರೆ ಮಾಡ್ತೀರಾ?
ಮಾಡಿದ ಋಣಿ ಆಗಬೇಕು ಅನ್ನೋದೊಂದು ನನ್ನ ಆಸೆ.
ಹಾಂ, ನಿಮಗೆ ಧರ್ಮಸ್ಥಳ ಹೋಗಿದ್ರಲ್ಲ ಈಗ ಲಾಸ್ಟ್ ಟೈಮಲ್ಲಿ, ಈಗ ಶಿವರಾತ್ರಿ ಟೈಮಲ್ಲಿ ಅಲ್ಲಿ ಹೆಂಗಿರುತ್ತೆ?
ಅಲ್ಲಿ ತು ಎಷ್ಟೊಂದು ದಾನಿಗಳು, ಅಷ್ಟೊಂದು ಇದು ಏನು ಬೇಕು, ಈಗ ರಾಗಿ ಅಂಬ್ಲಿ ಅವ್ರವ್ರಿಗೂ ಎಲ್ಲ ಸೇವನೂ ಮಾಡ್ತಾರಲ್ಲ, ಅವ್ರಿಗೆ ಒಂದು ಸಲಟು ಹೊಡ್ಯಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.
ಹಾಂ
ಒಂದು ನೂರೊಂದು ಸಲಟು ಹೊಡ್ಯಕ್ಕೆ ನಾನು ಇಷ್ಟಪಡ್ತೀನಿ. ಅಷ್ಟೊಂದು ಮಾಡ್ತಾಯಿದಾರಲ್ಲ ನಮ್ಮ ಜನಗಳು ಬಂದು ನೋಡಿ ಸಂತೋಷ ಪಡಬೇಕು ಅನ್ನೋದು ಒಂದು ಇಷ್ಟಪಡ್ತೀನಿ ನಾನು.
ಹಾಂ ದಾರಿ ಉದ್ದಕ್ಕೂ ಹಣ್ಣು ನೀರು ಇವೆಲ್ಲ ಕೊಟ್ಟಿದ್ದಾರೆ, ಎಲ್ಲನೂ ತಗೊಂಡು ಸ್ವೀಕರಿಸಿದ್ದೀರಾ.
ಹಂಗೆ ಹೌದು. ಅಯ್ಯೋ ಅಯ್ಯೋ ಹಾಂ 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 ಹೌದು.
ಎಷ್ಟೋ ಜನಕ್ಕೆ ಇವಾಗ ಹೇಳ್ತಿದ್ದೀರಾ ವೇಸ್ಟ್ ಮಾಡಬೇಡಿ, ಯೂಸ್ ಮಾಡ್ಕೊಳ್ಳಿ ಅದನ್ನ ಅಂತ.
ಒಂದೊಂದು ಅನ್ನಕ್ಕೂ ಒಬ್ಬೊಬ್ಬ ರೈತನಿಗೆ ಅನ್ನ ಅನ್ನೋದು ಅವನು ಒಂದು ಬೆಳಿಬೇಕು ಅಂದರೆ ಒಂದು ಒಂದು ಇಡೀ ಅನ್ನನ ಕಷ್ಟಪಡಬೇಕು ಅಂದರೆ ಒಂದೊಂದು ಅಗ್ಲಿಗೆ ಒಂದೊಂದು ಸರಿ ಕೈ ಹಾಕ್ಬೇಕಾಗಿ ಬರ್ತದೆ ರೈತನಿಗೆ ಅಷ್ಟು.
ಹಾಂ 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 ಯಾಕಂದರೆ ನೀವು ರೈತರು, ನಿಮ್ಗೆ ಅನ್ನದ ಬೆಲೆ ಗೊತ್ತಿರುತ್ತೆ.
ಹೌದೌದು.
ಹಾಂ
ಈಗ ನಾವು ಎಷ್ಟೊಂದು ಖರ್ಚು ಮಾಡ್ತೀವಿ ಇವತ್ತೆಲ್ಲ ಪ್ರತಿಯೊಂದುವೇ ಕೋ ದುಡ್ಡಿನಲ್ಲೇ ಆಗಬೇಕು ಹೊರತು ಫ್ರೀಯಾಗಿ ಯಾವುದೂ ಆಗಲ್ಲ.
ಹಾಂ
ಹಿಂದೆ ಒಂದು ಲೆಕ್ಕಾಚಾರದಲ್ಲಿ ರೈತರು ಮಾಡುವಾಗ ಅವ್ರ ಸ್ವಂತ ಎತ್ತಿತ್ತು ಮಾಡ್ಕೊಳ್ಳೋರು. ಈಗೆಲ್ಲ ಟ್ಯಾಕ್ಟ್ರು ಮಿಷನ್ಗಳು ಬಂದವು, ಎಲ್ಲಕ್ಕೂ ದುಡ್ಡು ಹಾಕ್ಬೇಕು ಹೊರತು ಯಾವುದೂ ಕಮ್ಮಿಯಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ.
ಪ್ರತಿಯೊಂದು ಅಗ್ಲಿಗೂ ಬೆಲೆ ಕಟ್ಟಬೇಕು ಅಂತ ಹೇಳ್ತಿದ್ದೀರಾ, ಅದನ್ನ ಯೂಸ್ ಮಾಡ್ಕೊಳ್ಳಿ.
ಹೌದು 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 ಹೌದು.
ಪಾದಯಾತ್ರಿಗಳು ಒಳ್ಳೇದಾಗುತ್ತೆ ಧರ್ಮಸ್ಥಳ ಹೋಗೋವರೆಗೂ.
ಈ ವೇಸ್ಟ್ ಮಾಡೋಕೆ ಹೋಗಬೇಡಿ.
ಹಾಂ ಹಾಂ ಹಾಂ
ಅದು ಇನ್ನು ಉಳ್ಕೊಂಡ್ರೆ ಅವರಿಗೆ ನಿಮ್ಗೆ ಎಷ್ಟು ಬೇಕು ಇನ್ನೊಂದು ಸರಿ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಇನ್ನೊಂದಲ್ಲ ಇನ್ನೊಂದು ಸರಿ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಹಾಕ್ಸ್ಕೊಂಡು ಊಟ ಮಾಡಿ, ನೀವು ಹೊಟ್ಟೆ ತುಂಬುವಷ್ಟು ಊಟ ಮಾಡಿ.
ಹಾಂ ಹಾಂ
ಅದೇ ಹಾಕಿಸ್ಕೊಂಡು ವೇಸ್ಟ್ ಅಂತೂ ಮಾಡೋಕೆ ಹೋಗಬೇಡಿ. ಯಾಕೆ ಅದು ಇನ್ನೊಬ್ರಿಗೆ ಬರ್ತಾರೆ ಅವ್ರಿಗೆ ಆಯ್ತದೆ, ಆ ಇನ್ನೊಬ್ರಿಗೆ ಬರ್ತಾರೆ ಅವ್ರಿಗೆ ಆಯ್ತದೆ. ಹೆಚ್ಚು ಉಳಿಸ್ಬೇಕು ನಮ್ಮ ಜನಗಳು, ಉಳಿಸ್ಕೊಂಡು ಹೋಗ್ಬೇಕು ಹೊರತು ಕಳ್ಕೊಂಡು ಹೋಗ್ಬಾರ್ದು. ಯಾವುದು ವೇಸ್ಟ್ ಮಾಡಬಾರ್ದು, ಗಲೀಜು ಮಾಡಬಾರ್ದು. ಗಲೀಜು ಮಾಡದಿದ್ರೆ ನಮಗೆ ಬಂದರೆ ನೋಡ್ತಾ ಹೋಗ್ತಾ ಇದ್ದರೆ ದಾರಿಲಿ ಅಸಹ್ಯ ಕಾಣ್ತದೆ. ಅದು ನಾವು ಕ್ಲೀನಾಗಿ ಹೋದರೆ ಅಲ್ಲೇ ಡಸ್ಟ್ಬಿನ್ ಇಟ್ಟಾರೆ, ಡಸ್ಟ್ಬಿನ್ಗೆ ಹಾಕಿ ಆದಷ್ಟು ನಿಮಗೆ ಕೈ ಮುಗಿದು ಕೇಳಿ ಕೇಳ್ತೀನಿ.
ನಿಮ್ಮ ಲೈಫಲ್ಲಿ ಇವಾಗ ಎರಡನೇ ವರ್ಷ ಅಂತಿದ್ದೀರಾ, ಇದು ಏನು ಚೇಂಜಸ್ ಕಂಡಿದೆ?
ಅದು ಹೌದು.
ನೀವು ಪಾದಯಾತ್ರೆ ಏನಕ್ಕೋಸ್ಕರ ಮಾಡಕ್ಕೆ ಬಂದ್ರಿ, ಪಾದಯಾತ್ರೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಹೇಳಿದ್ರಿ, ಬಟ್ ಏನಾದರೂ ಚೇಂಜಸ್ ಕಂಡಿದ್ಯಾ?
ಅಂದರೆ ನಾವು ಏನಪ್ಪ ಅಂದರೆ ನಮ್ಮ ಮನಃಶಾಂತಿ ತುಂಬ ಇದೆ.
ಹಾಂ
ಅಂದರೆ ಇಲ್ಲಿ ಬರೋ ವಾತಾವರಣ ನೋಡಬೇಕು, ಇಲ್ಲಿ ಗಿಡ ಪರಿಸರ, ಈ ಕಾಡೊಳಗೆ ಬರ್ತಾ ಇದ್ದೀವಿ, ಎಷ್ಟೆಷ್ಟು ಹೆಣ್ಮಕ್ಳು ಇವರೆಲ್ಲ ಎಷ್ಟೊಂದು ರಾತ್ರಲ್ಲಿ ನಡೀತಾ ಇದ್ದಾರೆ ಅಂದರೆ ನಮ್ಮ ಭಾರತ, ನಮ್ಮ ಕರ್ನಾಟಕದಲ್ಲಿ ಒಂದು ಅವರಿಗೆಲ್ಲ ಒಂದು ಸಲಟು.
ಹಾಂ ಹಾಂ ಹಾಂ
ಹೆಣ್ಮಕ್ಳು ಅನ್ನೋದು ಒಂದು ರಾತ್ರಿ ಹೊತ್ತು ಹೋಗ್ಬೇಕು ಅಂದ್ರೆ ಇಷ್ಟಪಡ್ತಾರಲ್ಲ, ಎಷ್ಟು ಗಂಟೆ ರಾತ್ರಿಗೂ ಆ ಕಾಡೊಳಗೆಲ್ಲ ಬರ್ತಾರೆ ಅಂದರೆ ಅವರು ಧೈರ್ಯ, ಇದು ಲಕ್ಷಾಂತರ ಜನ ಹೆಣ್ಮಕ್ಳುಗಳು ಬರ್ತಾ ಇದ್ದಾರೆ ಅಂದರೆ ಅದಕ್ಕೆ ಒಂದೊಂದು ಸಲಟು ಹೊಡಿಬೇಕು ನಮ್ಮ ಭಾರತೀಯರು ಅನ್ನೋದೊಂದು ನಮಗೆ ತುಂಬ ಅಭಿಪ್ರಾಯ ಇದೆ.
ಲಕ್ಷಾಂತರ ಜನ ನಡೀತಿದ್ದಾರೆ. ಹ್ಞೂ ಹಾಂ, ನೀವು ಧರ್ಮಸ್ಥಳ ಪಾದಯಾತ್ರೆ ಮಾಡಿದ್ರಲ್ಲ, ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ?
ಹಾಂ, ಆಗಿದೆ ಆಗಿದೆ, ತುಂಬ ಒಳ್ಳೆಯದಾಗ್ತಾ ಇದೆ.
ಹಾಂ ಹಾಂ
ಇನ್ನು ಮುಂದೆ ನಮಗೆ ಬೇಡ್ಕೊಂಡಿರೋದು ಒಂದೊಂದು ಒಂದೊಂದು ಈಡ ಈಡೇರ್ತಾ ಇದೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಹಾಂ
ಭಗವಂತನದು ದಯ ಚೆನ್ನಾಗಿದೆ.
ಹಾಂ ಹಾಂ
ಧರ್ಮಸ್ಥಳದ ಭಯ ಯಾರು ಬಂದರೂ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಹೇಳ್ತೀನಿ. ನಮಗೂ ಒಳ್ಳೇದಾಗಿದೆ.
ಹಾಂ
ನಮಗೆ ಏನು ಮಾಡಬೇಕು ಅಂತ ಇದ್ದೋ ಅದು ಸ್ವಲ್ಪ ಹಿಂದುಳಿತಿತ್ತು. ಈಗ ನನಗೆ ಆದಷ್ಟು ಕೂಡಿ ಕೂಡಿ ಬ ಒಳ್ಳೇದಾಗ್ತಾಯಿದೆ.
ಹ್ಞೂ ಒಳ್ಳೇದಾಗ್ತಿದೆ.
ಹೌದು.
ಸರಿ ಸರ್, ಒಳ್ಳೇದಾಗಲಿ ನಿಮಗೂ ನಿಮ್ಮ ಮನೆಯವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ.
ಹಾಂ.